ಖಂಡಿತ ನನ್ಗೆ ರಾಯರ್ ಅಂದ್ರೆ ಅಷ್ಟು ಇತ್ತು, ಬಟ್ ತುಂಬಾ ಹೇಳ್ಬೇಕು ಅಂದ್ರೆ ನನ್ ಕಣ್ಣಲ್ಲಿ ನೀರ್ ಬರುತ್ತೆ. ನಂಗ್ ತುಂಬಾ ವೈಬ್ರೇಷನ್ ಆಗಿತ್ತು, ಕಷ್ಟದಲ್ಲೇ ಬಂದಿದ್ದು, ಬಟ್ ಪರವಾಗಿಲ್ಲ, ಈಗ ಪಾಸಿಟಿವ್ ಅಂತ ಅನ್ಕೊಂಡಿದೀನಿ.
ಇಲ್ಲ, ಸ್ವಿಗ್ಗಿ ಝೊಮ್ಯಾಟೊ ಚೆನ್ನಾಗಿ ಓದಿದ್ದಾರೆ, ಅದೆಲ್ಲ ಮಾಡ್ತಾ ಇದ್ರು. ಒಂದು ಸಿಕ್ಸ್ ಮಂತ್ ಕೆಲ್ಸಕ್ಕೆ ಹೋಗಿಲ್ಲ ಅವರೆಲ್ಲೂ. ನಾನು ಡೈಲಿ ವಾರ ವಾರ ಹೋಗೋಣ ರಾಯರ ಹತ್ರ, ಡೈಲಿ ಹತ್ಕೊಂಡು ದೇವ್ರೆ ಯಾಕಪ್ಪ ಈ ತರ ನಮ್ಗೆ ಪ್ರಾಬ್ಲಮ್ ಕೊಡ್ತಾ ಇದೀಯ ಅಂತ ವಾರ ವಾರ ಹೋದಾಗೆಲ್ಲ ನೀನೇ ಏನಾದ್ರೂ ಮಾಡ್ಬೇಕು ಅಂತ ಅಂದೆ. ಆಯ್ತು, ಅದು ಎಲ್ಲ ಚೆನ್ನಾಗೈತಿ. ಇವಾಗ ನೆಮ್ಮದಿಯಾಗಿದ್ದೀವಿ ಮನೇಲಿ. ಈಗ ಒಳ್ಳೆ ಜಾಬಲ್ಲಿದ್ದಾರೆ. ಈಗ ಅದ್ ರಾಯರು ನಂಬುದ್ಮೇಲೆ ನಮ್ಮ ಮನೆ ಎಲ್ಲ ಶಾಂತವಾಗಿದೆ.
ಬಟ್ ಮುಂಚೆ ತುಂಬಾ ಕಷ್ಟದಲ್ಲಿದ್ದೆ. ಈಗ ಒಂದ್ ಏಳು ವಾರದಿಂದ ನನ್ ನನ್ನ ಇದ್ರಲ್ಲೇ ಒಂದು ವೈಬ್ರೇಷನ್ ಕಾಣಿಸ್ತಿದೆ, ಎಲ್ಲೋ ಒಂದ್ ಕಡೆ ಒಳ್ಳೇದಾಗ್ತಿದೆ ಅಂತ ಆಗುತ್ತೆ ಅನ್ಕೊಂಡಿದೀನಿ. ನಂಗೆ ಎಲ್ಲೋ ಒಂದ್ ಕಡೆ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡಿದೀನಿ, ಹಾಗೆ ಆಗುತ್ತೆ. ಬಟ್ ಆಗ ಮೂಮೆಂಟ್ ನನ್ಗೆ ಕಾಣಿಸ್ತಿದೆ. ಸೊ ನನ್ ಧೈರ್ಯ ಇದೆ, ರಾಯರ್ ನಂಬಿದೀನಿ, ಯಾವತ್ತೂ ಕೈ ಬಿಡಲ್ಲ. ನಾನ್ ನಂಬ್ತೀನಿ ಇದೆ ಅಂತ, ರಾಯರ್ ಇದ್ದಾರೆ ಅಂತ ಖಂಡಿತ ನಾನು ನಂಬೇ ನಂಬ್ತೀನಿ. ನಾನ್ ಜಾಸ್ತಿ ಅಂತಂದ್ರೆ ಈಗ ಒಂದ್ ಟೂ ಇಯರ್ಸ್ ಇಂದ ರಾಯರ್ನ ತುಂಬಾ ಪೂಜೆ ಮಾಡ್ತೀನಿ. ನಂಗೆ ಅದ್ರಿಂದ ಒಳ್ಳೇದಂತ ಆಗ್ತಿದೆ. ವಾರ ಬಂದೆ, ಮತ್ತೆ ಎರಡನೇ ವಾರನು ಬರ್ಬೇಕು ಅಂತ ಅನಿಸ್ತು. ಎರಡನೇ ವಾರ ಬಂದಾಗ ಕಾಯಿ ಕಟ್ಬೇಕು ಅನಿಸ್ತು, ನಾನ್ ಕಾಯಿ ಕಟ್ಟಿದೀನಿ. ಇದು ಏಳನೇ ವಾರ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಿಲ್ಲ, ಖಂಡಿತ ಬನ್ನಿ, ಎಲ್ಲರಿಗೂ ಒಳ್ಳೇದ್ ಆಗೇ ಆಗುತ್ತೆ, ರಾಯರ್ ಇದ್ದಾರೆ.
ನಾವು ಅವಾಗಿಂದನೂ ಚಿಕ್ಕದ್ರಿಂದನೂ ರಾಯರು ಭಕ್ತರೇ. ನನಗಂತೂ ತುಂಬಾ ಇಷ್ಟ. ಫೋನಲ್ಲಿ ಎಲ್ಲ ನೋಡಿದ್ದೆ, ಅದಕ್ಕೆ ಇಲ್ಲಿ ಒಂದ್ಸಲನೂ ಬಂದಿರ್ಲಿಲ್ಲ. ಬರ್ಬೇಕು ಅಂತ ಇವತ್ತು ಟೈಮ್ ಮಾಡ್ಕೊಂಡು ಬಂದಿದೀವಿ. ತುಂಬಾ ಚೆನ್ನಾಗಿದೆ. ನಮಗಂತೂ ರಾಯರನ್ನು ತುಂಬಾ ನಂಬಿದೀವಿ. ನಮ್ಗೆ ಒಳ್ಳೇದಾಗಿ ಎಲ್ಲ ಒಳ್ಳೇದಾಗಿದೆ. ನಮ್ಮ ಯಜಮಾನ್ರು ಮೊದ್ಲು ಕೆಲ್ಸಕ್ಕೆಲ್ಲ ಹೋಗ್ತಿರ್ಲಿಲ್ಲ. ನಾನ್ ರಾಯರಿಗೆ ಹೋಗಿ ಡೈಲಿ ಕೈ ಮುಕ್ಕೊಂಡು ಮಂತ್ರಾಲಯಕ್ಕೆ ವರ್ಷ ವರ್ಷ ಹೋಗ್ತೀವಿ ನಾವು. ಆದ್ರೆ ಇಪ್ಪತ್ತೊಂದು ವಾರ ಬರ್ಬೇಕು, ಬಂದ್ ಕಟ್ಟಬೇಕು, ಅವಾಗ ಗೊತ್ತಾಗುತ್ತೆ. ಒಂದೇ ದಿನಕ್ ಬಂದು ಒಂದ್ಸಲ ಕಟ್ಟಿದ್ರೆ ಅದೆಲ್ಲ ಗೊತ್ತಾಗಲ್ಲ.
ನನ್ನ ಹೆಸರು ಶಿಲ್ಪಾ ಅಂತ. ನಾನ್ ಬಂದಿರೋದು ಬೆಂಗಳೂರಿಂದಾನೆ. ಇದು ಮೊದಲನೇ ಸಲ ಆಕ್ಚುಲಿ. ನಾನು ಇನ್ನೂ ಅಷ್ಟೊಂದು ಅಂದ್ರೆ ದೇವ ಈ ದೇವಸ್ಥಾನದ ಬಗ್ಗೆ ಅಷ್ಟ್ ಬಗ್ಗೆ ಅಷ್ಟೊಂದು ಮನವರಿಕೆ ಇಲ್ಲ, ಬಟ್ ಬಂದಿದ್ದೀನಿ, ಒಳ್ಳೇದಾಗುತ್ತೆ ಅಂತ ನಂಬ್ಕೊಂಡಿದ್ದೀನಿ.
ಏನಾದ್ರು ಪಾಸಿಟಿವ್ ವೈಬ್ ಅನ್ಸುತ್ತೆ?
ಹೌದು, ಪಾಸಿಟಿವ್ ವೈಬ್ಸ್ ಇರೋದ್ರಿಂದಾನೇ ಬಂದಿರೋದು, ಹಾಗಾಗಿ ಬಂದಿರೋದು.
ಈಗ್ಲೇ ಹಂಗ ಅನ್ಸುತ್ತೆ.
ಇಲ್ಲಿ ಸಾಕಷ್ಟು ಜನ ನೋಡಿ ಏನ್ ಅನ್ಸುತ್ತೆ ಮೇಡಮ್? ಇಲ್ಲಿ ಏನೊಂದು ಶಕ್ತಿ ಇದೆ ಅಂತ?
ಶಕ್ತಿ ಇದೆ, ಹೌದು, ದೇವರಲ್ಲಿ ಶಕ್ತಿ ಇದೆ, ರಾಯರಲ್ಲಿ ಶಕ್ತಿ ಇದೆ, ಹಾಗಾಗೇನೆ ಎಲ್ರು ಬಂದು ಹೋಗ್ತಾರೆ.
ನೀವು ಮುಂಚೆಯಿಂದ ರಾಯರು
ಮುಂಚೆಯಿಂದಾನೂ ಇಲ್ಲ, ಬಟ್ ಆದ್ರೂನು ನನ್ಗೆ ಚಿಕ್ಕ ವಯಸ್ಸಿಂದ ದೇವ್ರ ರಾಯರ್ ಗುಡಿಗೆ ಹೋಗಿ ಅಭ್ಯಾಸ ಇದೆ. ಆ ಅಂದ್ರೆ ನಮ್ದು ಸ್ವಂತ ಊರು ಚಿಂತಾಮಣಿ, ಅಲ್ಲಿ ರಾಯರ್ ಮಠ ತುಂಬಾ ಫೇಮಸ್ ಆಕ್ಚುಲಿ. ಅಲ್ಲಿ ಹೋಗಿ ಬರೋದ್ರಿಂದ ನನ್ಗೆ ನಂಬಿಕೆ ಇದೆ ರಾಯರಲ್ಲಿ.
ನಾವು ಅವಾಗಿಂದನೂ ಚಿಕ್ಕದ್ರಿಂದನೂ ರಾಯರು ಭಕ್ತರೇ. ನನಗಂತೂ ತುಂಬಾ ಇಷ್ಟ. ಫೋನಲ್ಲಿ ಎಲ್ಲ ನೋಡಿದ್ದೆ, ಅದಕ್ಕೆ ಇಲ್ಲಿ ಒಂದ್ಸಲನೂ ಬಂದಿರ್ಲಿಲ್ಲ. ಬರ್ಬೇಕು ಅಂತ ಇವತ್ತು ಟೈಮ್ ಮಾಡ್ಕೊಂಡು ಬಂದಿದೀವಿ. ತುಂಬಾ ಚೆನ್ನಾಗಿದೆ. ಇನ್ನೂ ಇಂಪ್ರೂವ್ ಮಾಡ್ಬೇಕು ದೇವಸ್ಥಾನ ಎಲ್ಲ. ನಮಗಂತೂ ರಾಯರನ್ನು ತುಂಬಾ ನಂಬಿದೀವಿ. ನಮ್ಗೆ ಒಳ್ಳೇದಾಗಿ ಎಲ್ಲ ಒಳ್ಳೇದಾಗಿದೆ. ನಮ್ಮ ಯಜಮಾನ್ರು ಮೊದ್ಲು ಕೆಲ್ಸಕ್ಕೆಲ್ಲ ಹೋಗ್ತಿರ್ಲಿಲ್ಲ. ನಾನ್ ರಾಯರಿಗೆ ಹೋಗಿ ಡೈಲಿ ಕೈ ಮುಕ್ಕೊಂಡು ಮಂತ್ರಾಲಯಕ್ಕೆ ವರ್ಷ ವರ್ಷ ಹೋಗ್ತೀವಿ ನಾವು. ಈಗ ಒಳ್ಳೆ ಜಾಬಲ್ಲಿದ್ದಾರೆ. ಈಗ ಅದ್ ರಾಯರು ನಂಬುದ್ಮೇಲೆ ನಮ್ಮ ಮನೆ ಎಲ್ಲ ಶಾಂತವಾಗಿದೆ.
ಮುಂಚೆ ಕೆಲ್ಸಕ್ಕೆ ಹೋಗ್ತಿಲ್ಲ ಆಯ್ತು?
ಇಲ್ಲ, ಸ್ವಿಗ್ಗಿ ಝೊಮ್ಯಾಟೊ ಚೆನ್ನಾಗಿ ಓದಿದ್ದಾರೆ, ಅದೆಲ್ಲ ಮಾಡ್ತಾ ಇದ್ರು. ಆಮೇಲೆ ಧ್ಯಾನ ಎಲ್ಲ ಮಾಡ್ಕೊಂಡು ತುಂಬಾ ಇದಾಗೋಗಿದ್ರು. ಒಂದು ಸಿಕ್ಸ್ ಮಂತ್ ಕೆಲ್ಸಕ್ಕೆ ಹೋಗಿಲ್ಲ ಅವರೆಲ್ಲೂ. ನಾನು ಡೈಲಿ ವಾರ ವಾರ ಹೋಗೋಣ ರಾಯರ ಹತ್ರ, ಡೈಲಿ ಹತ್ಕೊಂಡು ದೇವ್ರೆ ಯಾಕಪ್ಪ ಈ ಥರ ನಮಗೆ ಪ್ರಾಬ್ಲಮ್ ಕೊಡ್ತಾ ಇದೀಯ ಅಂತ ವಾರ ವಾರ ಹೋದಾಗೆಲ್ಲ ನೀನೇ ಏನಾದರೂ ಮಾಡಬೇಕು ಅಂತ ಅಂದೆ. ಆಯ್ತು, ಅದು ಎಲ್ಲ ಚೆನ್ನಾಗೈತಿ. ಇವಾಗ ನೆಮ್ಮದಿಯಾಗಿದ್ದೀವಿ ಮನೇಲಿ.
ಈಗ ಒಂದು ಒಳ್ಳೆ ಕೆಲಸದಲ್ಲಿದ್ದಾರೆ.
ಹಾ.
ಎಲ್ಲ ರಾಯರ ಕೃಪೆ ಅಂತೀರಾ?
ಹಾ, ರಾಯರ ಕೃಪೆನೆ. ಬನ್ನಿ.
ನೋಡಿ, ಹಾ, ಹೇಳಿ.
ಎಲ್ರು ಬನ್ನಿ ಒಂದ್ಸಲ ಇಲ್ಲಿ ಬಂದು ನೋಡ್ಕೋಗಿ, ತುಂಬಾ ಚೆನ್ನಾಗಿದೆ. ಮಿನಿ ಮಂತ್ರಾಲಯ ಅಂತಾನೆ ಹೇಳ್ಬೇಕಷ್ಟೇ ಇದನ್ನ. ತುಂಬಾ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗ್ಬೇಕಿದು, ಚೆನ್ನಾಗಿದೆ.
ಜನ ಮತ್ತೆ ಇಷ್ಟು ಕಾಯೆಲ್ಲ ಕಟ್ಟೋದು ನೋಡ್ತಿರಲ್ಲ, ಏನನ್ಸುತ್ತೆ? ನನ್ನ ಶಕ್ತಿ ಇದೆ?
ಹಾ, ಇದೆ ಇದೆ. ಆದ್ರೆ ಇಪ್ಪತ್ತೊಂದು ವಾರ ಬರ್ಬೇಕು, ಬಂದು ಕಟ್ಟಬೇಕು, ಅವಾಗ ಗೊತ್ತಾಗುತ್ತೆ. ಒಂದೇ ದಿನಕ್ಕೆ ಬಂದು ಒಂದ್ಸಲ ಕಟ್ಟಿದ್ರೆ ಅದೆಲ್ಲ ಗೊತ್ತಾಗಲ್ಲ.